ಅಧ್ಯಾಯ ನಾಲ್ಕು, ವ್ಯವಕಲನ. ರಂಗಣ್ಣ ಮತ್ತು ರಾಜಣ್ಣ ಬಹಳ ವರ್ಷಗಳಿಂದ ಸ್ನೇಹಿತರು. ಇಬ್ಬರೂ ರಸ್ತೆಯ ಅಕ್ಕಪಕ್ಕದಲ್ಲೇ ಪುಸ್ತಕದ ಅಂಗಡಿ ಇಟ್ಟು ವ್ಯಾಪಾರ ಮಾಡುತ್ತಿದ್ದಾರೆ. ರಂಗಣ್ಣನ ಪುಸ್ತಕದ ಅಂಗಡಿಯಲ್ಲಿ ನಾನೂರ ಅರವತ್ತೆಂಟು ಪುಸ್ತಕಗಳಿವೆ. ರಾಜಣ್ಣನ ಪುಸ್ತಕದ ಅಂಗಡಿಯಲ್ಲಿ ಮುನ್ನೂರ ಅರವತ್ತೈದು ಪುಸ್ತಕಗಳಿವೆ. ನೀನು ತಿಳಿದಿರುವಂತೆ ರಂಗಣ್ಣನ ಅಂಗಡಿಯಲ್ಲಿ ಹೆಚ್ಚು ಪುಸ್ತಕಗಳಿವೆ. ರಾಜಣ್ಣನ ಅಂಗಡಿಯಲ್ಲಿ ಕಡಿಮೆ ಪುಸ್ತಕಗಳಿವೆ. ಊಹಿಸು, ರಾಜಣ್ಣನ ಅಂಗಡಿಗಿಂತ ರಂಗಣ್ಣನ ಅಂಗಡಿಯಲ್ಲಿ ಹೆಚ್ಚಾಗಿರುವ ಪುಸ್ತಕಗಳೆಷ್ಟು? ನೂರಕ್ಕಿಂತ ಜಾಸ್ತಿಯೋ ಅಥವಾ ಕಡಿಮೆಯೋ? ರಾಜಣ್ಣನ ಅಂಗಡಿಯಲ್ಲಿ ಇರುವುದಕ್ಕಿಂತ ಎಷ್ಟು ಹೆಚ್ಚು ಪುಸ್ತಕಗಳು ರಂಗಣ್ಣನ ಅಂಗಡಿಯಲ್ಲಿ ಇವೆ ಎಂದು ಈಗ ತಿಳಿ. ನಂತರ ನಿನ್ನ ಊಹೆ ಸರಿಯೇ ತಪ್ಪೇ ಎಂದು ಪರೀಕ್ಷಿಸು. ಮೊದಲು ಬಿಡಿ ಗುಂಪಿನಲ್ಲಿರುವುದನ್ನು ಕಳೆದು ಉಳಿದಿರುವುದನ್ನು ಉತ್ತರದ ಬಿಡಿ ಸ್ಥಾನದಲ್ಲಿ ಬರೆ. ನಂತರ ಹತ್ತರ ಗುಂಪಿನಲ್ಲಿರುವುದನ್ನು ಕಳೆದು ಉಳಿದಿರುವುದನ್ನು ಉತ್ತರದ ಹತ್ತರ ಸ್ಥಾನದಲ್ಲಿ ಬರೆ. ಆಮೇಲೆ ನೂರರ ಗುಂಪಿನಲ್ಲಿರುವುದನ್ನು ಕಳೆದು ಉತ್ತರದ ನೂರರ ಸ್ಥಾನದಲ್ಲಿ ಬರೆ. ನಂತರ ಅವುಗಳನ್ನು ಸಂಖ್ಯಾರೂಪದಲ್ಲಿ ಬರೆ. ಬಿಡಿ ಗುಂಪಿನಲ್ಲಿ ಮೂರು, ಹತ್ತರ ಗುಂಪಿನಲ್ಲಿ ಸೊನ್ನೆ, ನೂರರ ಗುಂಪಿನಲ್ಲಿ ಒಂದು. ಆದ್ದರಿಂದ ರಂಗಣ್ಣನ ಅಂಗಡಿಯಲ್ಲಿ ರಾಜಣ್ಣನ ಅಂಗಡಿಗಿಂತ ನೂರ ಮೂರು ಪುಸ್ತಕಗಳು ಹೆಚ್ಚಾಗಿವೆ. ದಶಕರಹಿತ ವ್ಯವಕಲನ. ಉದಾಹರಣೆಗೆ ನಾನೂರ ಐವತ್ತಾರು ಮತ್ತು ಮುನ್ನೂರ ಇಪ್ಪತ್ತೈದರ ವ್ಯತ್ಯಾಸ ಕಂಡುಹಿಡಿ. ಈ ಎರಡು ಸಂಖ್ಯೆಗಳನ್ನು ಚಿತ್ರದಲ್ಲಿ ತೋರಿಸಿದಂತೆ ವ್ಯವಕಲನ ಮಾಡು. ಇದನ್ನು ಸ್ಥಾನ ಬೆಲೆ ಕೋಷ್ಟಕದಲ್ಲಿ ಸಂಖ್ಯಾರೂಪದಲ್ಲಿ ಬರೆಯುವುದು. ಸಂಖ್ಯೆಗಳನ್ನು ಅವುಗಳ ಸ್ಥಾನ ಬೆಲೆಯ ಪ್ರಕಾರ ಕಂಬ ಸಾಲಿನಲ್ಲಿ ಬರೆ. ಬಿಡಿ ಸ್ಥಾನದ ಅಂಕಿಗಳನ್ನು ಕಳೆ. ಆರು ಕಳೆ ಐದು ಸಮ ಒಂದು. ಬಿಡಿ ಸ್ಥಾನದಲ್ಲಿ ಒಂದನ್ನು ಬರೆ. ಹತ್ತರ ಸ್ಥಾನದ ಅಂಕಿಗಳನ್ನು ಕಳೆ. ಐದು ಕಳೆ ಎರಡು ಸಮ ಮೂರು. ಹತ್ತರ ಸ್ಥಾನದಲ್ಲಿ ಮೂರನ್ನು ಬರೆ. ನೂರರ ಸ್ಥಾನದ ಅಂಕಿಗಳನ್ನು ಕಳೆ. ನಾಲ್ಕು ಕಳೆ ಮೂರು ಸಮ ಒಂದು. ನೂರರ ಸ್ಥಾನದಲ್ಲಿ ಒಂದನ್ನು ಬರೆ. ಆದ್ದರಿಂದ ನಾನೂರ ಐವತ್ತಾರು ಮತ್ತು ಮುನ್ನೂರ ಇಪ್ಪತ್ತೈದರ ವ್ಯತ್ಯಾಸ ಸಮ ನೂರ ಮೂವತ್ತೊಂದು. ದಶಕ ಸಹಿತ ವ್ಯವಕಲನ. ಉದಾಹರಣೆಗೆ ಎಂಟುನೂರ ಎಪ್ಪತ್ತೆರಡು ಮತ್ತು ಐದುನೂರ ಎಂಬತ್ತಾರರ ವ್ಯತ್ಯಾಸ ಕಂಡುಹಿಡಿ. ಈ ಎರಡು ಸಂಖ್ಯೆಗಳನ್ನು ಚಿತ್ರದಲ್ಲಿ ತೋರಿಸಿದಂತೆ ದಶಕದೊಂದಿಗೆ ಕಳೆ. ಇದನ್ನು ಸ್ಥಾನ ಬೆಲೆ ಕೋಷ್ಟಕದಲ್ಲಿ ಸಂಖ್ಯಾರೂಪದಲ್ಲಿ ಬರೆಯುವುದು. ಸಂಖ್ಯೆಗಳನ್ನು ಅವುಗಳ ಸ್ಥಾನ ಬೆಲೆಯ ಪ್ರಕಾರ ಕಂಬಸಾಲಿನಲ್ಲಿ ಬರೆ. ಬಿಡಿ ಸ್ಥಾನದಲ್ಲಿ ಎರಡು, ಇದು ಆರಕ್ಕಿಂತ ಚಿಕ್ಕದು. ಎರಡರಲ್ಲಿ ಆರನ್ನು ಕಳೆಯಲು ಸಾಧ್ಯವಿಲ್ಲ. ಆದ್ದರಿಂದ ಹತ್ತರ ಸ್ಥಾನದಿಂದ ಒಂದನ್ನು ತೆಗೆದುಕೋ. ಆಗ ಬಿಡಿ ಸ್ಥಾನದಲ್ಲಿರುವ ಎರಡು ಹನ್ನೆರಡು ಆಗುತ್ತದೆ. ಈಗ ಬಿಡಿ ಸ್ಥಾನದ ಅಂಕಿಗಳ ವ್ಯವಕಲನ ಮಾಡು. ಹನ್ನೆರಡು ಕಳೆ ಆರು ಸಮ ಆರು. ಬಿಡಿ ಸ್ಥಾನದಲ್ಲಿ ಆರನ್ನು ಬರೆ. ನಂತರ ಹತ್ತರ ಸ್ಥಾನದಲ್ಲಿರುವ ಅಂಕಿಯನ್ನು ಕಳೆಯಬೇಕು. ಹತ್ತರ ಸ್ಥಾನದಿಂದ ಒಂದನ್ನು ಬಿಡಿ ಸ್ಥಾನದಲ್ಲಿ ತೆಗೆದುಕೊಂಡಿರುವುದರಿಂದ ಏಳು ಈಗ ಆರು ಆಗುತ್ತದೆ. ಆರು ಎಂಟಕ್ಕಿಂತ ಚಿಕ್ಕದು. ಆರರಲ್ಲಿ ಎಂಟನ್ನು ಕಳೆಯಲು ಸಾಧ್ಯವಿಲ್ಲ. ಆದ್ದರಿಂದ ನೂರರ ಸ್ಥಾನದಿಂದ ಒಂದನ್ನು ತೆಗೆದುಕೋ. ಈಗ ಆರು ಹದಿನಾರು ಆಗುತ್ತದೆ. ಈಗ ಹತ್ತರ ಸ್ಥಾನದ ಅಂಕಿಗಳ ವ್ಯವಕಲನ ಮಾಡು. ಹದಿನಾರು ಕಳೆ ಎಂಟು ಸಮ ಎಂಟು. ಹತ್ತರ ಸ್ಥಾನದಲ್ಲಿ ಎಂಟನ್ನು ಬರೆ. ನೂರರ ಸ್ಥಾನದಿಂದ ಒಂದನ್ನು ಹತ್ತರ ಸ್ಥಾನದಲ್ಲಿ ತೆಗೆದುಕೊಂಡಿರುವುದರಿಂದ ಎಂಟು ಈಗ ಏಳು ಆಗುತ್ತದೆ. ಈಗ ನೂರರ ಸ್ಥಾನದ ಅಂಕಿಗಳ ವ್ಯವಕಲನ ಮಾಡು. ಏಳು ಕಳೆ ಐದು ಸಮ ಎರಡು.
ನೂರರ ಸ್ಥಾನದಲ್ಲಿ ಎರಡನ್ನು ಬರೆ. ಆದ್ದರಿಂದ ಎಂಟುನೂರ ಎಪ್ಪತ್ತೆರಡು ಮತ್ತು ಐದುನೂರ ಎಂಬತ್ತಾರರ ವ್ಯತ್ಯಾಸ ಸಮ ಇನ್ನೂರ ಎಂಬತ್ತಾರು. ನೆನಪಿಡು, ವ್ಯವಕಲನ ಮಾಡುವಾಗ ದೊಡ್ಡ ಸಂಖ್ಯೆಯಿಂದ ಚಿಕ್ಕ ಸಂಖ್ಯೆಯನ್ನು ಕಳೆಯಬೇಕು. ಕಳೆಯಲ್ಪಡುವ ಸಂಖ್ಯೆ ವ್ಯವಕಲ್ಯ. ಕಳೆಯಬೇಕಾಗಿರುವ ಸಂಖ್ಯೆ ವ್ಯವಕಲಕ. ಕಳೆದು ಬಂದ ಉತ್ತರ ವ್ಯತ್ಯಾಸ.
ಹೆಚ್ಚಿನ ಆಸಕ್ತಿದಾಯಕ ವಿಷಯಗಳಿಗಾಗಿ ಸಬ್ಸ್ಕ್ರೈಬ್ ಆಗಿ.
ನಮ್ಮ library.